ನಮಸ್ಕಾರ, ಗುಡ್ ಮಾರ್ನಿಂಗ್ ಎಲ್ರಿಗೂ. ಯಪ್ಪ, ಲೇಟಾಗೋಯ್ತು, 6:15ಆಗ್ಬಿಟ್ಟಿದೆ. ಅಯ್ಯಪ್ಪ, kolli hills ಸೈಡ್ಗೆ. ಹಾಯ್ ಎಲ್ರಿಗೂ ನಮಸ್ಕಾರ. ಡ್ರೋನ್ ಬಿಟ್ಬಿಟ್ಟಿದ್ದೆ, ಅದಕ್ಕೆ ವಾಪಸ್ ಹೋಗಿದ್ದೆ. ಹೊಸಕೆರೆ ಟೋಲ್ ಹತ್ರ ಬಂದ್ಬಿಟ್ಟಿದ್ದೆ, ವಾಪಸ್ ಹೋಗಿ ಡ್ರೋನ್ ತೊಗೊಂಬಂದಿದ್ದು. ಹಾಂ ವಿಶಾಲ್ ನಮಸ್ಕಾರ, Duke Giri ಅಂತ ಎಲ್ರಿಗೂ. ಯಾಕಂದ್ರೆ ಹೊಸಬ್ರು ಎಷ್ಟೋ ಜನ ಇದ್ದಾರೆ, ಗೊತ್ತಾಗಿಲ್ಲ. ಇನ್ನೂ ಎಷ್ಟು ಜನ ಬರಬೇಕು?
ಇನ್ನೊಂದು ಧೀರಜು, ಇನ್ನೊಂದು ಮೂರು, 2-3 ಜನ ಅಷ್ಟೇ.
Kolli hills ಸೈಡ್ಗೆ ಮೂರನೇ ಸಲ ಕೊಳ್ಳಿ ಹಿಲ್ಸು, ಗಂಧದ ಗುಡಿಯಿಂದ ಎರಡನೇ ರೈಡ್ ಇದು ಕೊಳ್ಳಿ ಹಿಲ್ಸ್ಗೆ. ಎಲ್ಲರೂ ಅಸೆಂಬಲ್ ಆಗಿದ್ದಾರೆ. ಒಂದು ಎಷ್ಟು, ಇನ್ನೆಷ್ಟು 3 ಜನ ಬರಬೇಕಾ? ನಮಸ್ಕಾರ ಎಲ್ರಿಗೂ. ಸೊ ರೈಡ್ ನಂಬರ್ 31, ಅಂದರೆ ರೈಡ್ ನಂಬರ್ 31 gandhadagudi bikers ಕ್ಲಬ್ಬಿಂದ ಈ ತಿಂಗಳ, ಅಂದರೆ ಈ ವರ್ಷದ ಕೊನೆಯ ರೈಡ್ ಅಂತಲೇ ಹೇಳ್ಬೋದು. ಯಾಕಂದರೆ ನೆಕ್ಸ್ಟು ನಾವು ನಾರ್ತ್ ಈಸ್ಟ್ ಪ್ಲ್ಯಾನ್ ಮಾಡಿಬಿಟ್ಟಿದ್ದೀವಿ. ಸ್ವಲ್ಪ ಅಲ್ಲಿಗೆ ಪ್ರಿಪ್ರೇಷನು ಮತ್ತು ಅಲ್ಲಿಗೆ ರೈಡ್ ಇರೋದ್ರಿಂದ ನಾವು ಜನವರಿ 1ಗೆ ನಾರ್ತ್ ಈಸ್ಟ್ ಹೋಗ್ತಾ ಇದೀವಿ ಎಲ್ಲ ಬಾಯ್ಸ್ ಎಲ್ಲ. ಓಕೆ, ಈಗ ಮೂವ್ ಆಗೋಣ. ಕೊಳ್ಳಿ ಹಿಲ್ಸು ಟೈಮ್ ಬೇರೆ ಆಗಿದೆ. ಓಕೆ, ಹೊಸ ಗಾಡಿ ರ್ಯಾಪ್ ಬೇರೆ ಮಾಡಿಸ್ಕೊಂಡ್ ಬಂದಿದ್ದೀವಿ. ನೋಡೋಣ, ಫಸ್ಟ್ ಟೈಮ್ ಹೋಗ್ತಾ ಇದ್ದೀನಿ. ನಂದು ಬೇರೆ ಸ್ಕ್ರ್ಯಾಚ್ ಗಾಡಿಯೆಲ್ಲ ಏನೂ ಬಿಚ್ಬಿಟ್ಟಿದ್ದೀನಿ, ಯಾಕಂದರೆ ಇದಕ್ಕೆ ರ್ಯಾಪಿಂಗ್ ಲುಕ್ ಹೋಗ್ಬಿಡುತ್ತೆ ಅಂತ. ಜೈ ಶ್ರೀರಾಮ್, ಜೈ ಕರ್ನಾಟಕ. ಕರ್ನಾಟಕದ ಬಾರ್ಡರ್ ದಾಟಿ ತಮಿಳ್ನಾಡು ಗಡಿಗೆ ಎಂಟ್ರಿ ಆಗ್ತಾ ಇದೀವಿ. ಓ, ಮೋಸ್ಟ್ಲಿ ಏನೋ ಏನೋ ಮಾಡ್ತಾವ್ರೆ ರಾಜ್ಯೋತ್ಸವ. ರಾಜ್ಯೋತ್ಸವ ಮುಗ್ದೋಯ್ತಲ್ವಾ? ಹಾಂ, ಏನೋ ಇಲ್ಲ, ಏನೋ ಮಾಡ್ತಾರೆ. ಇಲ್ಲ ಇಲ್ಲ, ಏನೋ ಪ್ರೋಗ್ರಾಮ್ ಮಾಡ್ತಾವ್ರಲ್ಲ, ಪ್ರೋಗ್ರಾಮ್ ಮಾಡ್ತಾವ್ರೆ. ಒಂದು ಹೆಜ್ಜೆ ಇಟ್ಟರೆ ತಮಿಳ್ನಾಡು, ಒಂದು ಹೆಜ್ಜೆ ಹಿಂದೆ ಇಟ್ಟರೆ ಕರ್ನಾಟಕ. ಓಕೆ, ಹೋಗೋಣ. ಅಣ್ಣಯ್ಯ ಆನಂದ್ ಭವನ್. ಇಲ್ಲ ಕದ ಬೇಡ, ಅಲ್ಲೇನಾ?
ಒಳಗಡೆ ಹೋಗ್ಬಿಡಿ ಸರ್, ನೀವು ಹೇಗಿದ್ರೆ
ಈ ಸೈಡಲ್ಲಿ ಹಾಕ್ತೀವಿ ಬಿಡಿ, ಈ ಸೈಡಲ್ಲಿ.
ಗಾಡಿ ನಿಮ್ಮ ಗಾಡಿ ಬಂದರೆ
ನಮ್ದು ಯಾವುದು ಬರಲ್ಲ ಇನ್ನು, ಸೈಡ್ಗೆ ಹಾಕ್ತೀನಿ.
ಬರಲ್ವಾ? ಸರಿ.
ರೆಡ್ ಬುಲ್, ರೆಡ್ ಬುಲ್ ಎರಡೂ ಎಂಟ್ರೆನ್ಸಲ್ಲಿ ದ್ವಾರಪಾಲಕರ ಥರ ನಿಲ್ಸಿದೀವಿ ಎರಡು ಕಡೆನೂ. ಹೋಟ್ಲು ಮುಂದೆ. ಹೋಟ್ಲಿಗೆ ಹೋಗೋಣ. ಎಲ್ಲರೂ ಹೊಟ್ಟೆ ಹಸ್ಕೊಂಡು ಕಾಯ್ತಾ ಇದ್ದಾರೆ. 8 ಗಂಟೆಗೆ ನಿಲ್ಸಿದ್ವಿ ಕರೆಕ್ಟಾಗಿ. ಅನ್ನಯ್ಯ ಆನಂದ ಭವನ್. ಈ ಹೋಟ್ಲು ಹೆಸರೇ ಗೊತ್ತಾಗಲಿಲ್ಲ. ತಿರ್ಗಾ ನಮ್ದು ಹಳೆ ಲಾಗ್ನ ತೆಗ್ದು ನೋಡಿ ಆಮೇಲೆ ಗೊತ್ತಾಯಿತು. ನೋಡಿ, ಒಂದೊಂದು ಮೆಮೊರೀಸು ಎಷ್ಟು ಯೂಸ್ ಆಗುತ್ತೆ ಅನ್ನೋದಕ್ಕೆ. ನಾವು ಅದಕ್ಕೇ ನಾವು ಯೂಟ್ಯೂಬ್ ಹಾಕೋದು. ಒಂದು ನಮ್ಮ ಮೆಮೊರೀಸ್ಗೆ, ಮತ್ತು ಇನ್ನೊಂದು ಬೇರೆಯವ್ರಿಗೆ ಎಕ್ಸ್ಪೀರಿಯೆನ್ಸು ನೋಡ್ಕೊಳ್ಳಿ ಅಂತ. ಅವ್ರಿಗೂ ಇನ್ಫಾರ್ಮೇಟಿವ್ ಇರುತ್ತೆ, ಎಲ್ಲಿ ಯಾವ ಥರ ಹೋಟ್ಲುಗಳು ಸಿಗುತ್ತೆ, ಎಲ್ಲಿ ಪ್ಲೇಸಸ್ಸು ಅಂತ. ಸೊ ಯೂಟ್ಯೂಬ್ ಮಾಡೋದಕ್ಕೆ ಕಾರಣನೇ ಇದಕ್ಕೆ. ಓಕೆ, let's ಎಂತ ಅಂದರೆ ಬ್ರೇಕ್ಫಾಸ್ಟ್ ಎಲ್ಲ ಮಾಡ್ದು. ಬ್ರೇಕ್ಫಾಸ್ಟ್ ಮಾಡಿದ್ಮೇಲೆ ಮಳೆ ಬಂದ್ಬಿಟ್ಟಿದೆ ಫುಲ್. ಎಲ್ಲ ಬಾಯ್ಸ್ ಎಲ್ಲ ಗೇರಪ್, ರೈನ್ ಗೇರ್ಸ್ ಎಲ್ಲ ಹಾಕೊಂಡು ಹೊರಟಿದ್ದೀವಿ. ಫುಲ್ ಸೈಕ್ಲೋನ್ ಎಫೆಕ್ಟಲ್ಲಿ ಹೋಗ್ತಾ ಇದೀವಿ. ಸೇಲಮಲ್ಲಿ ನೋಡಿದ್ರೆ ಸೇಲಮಲ್ಲಿ ಅಲ್ಲಿ ಜೋರು ಮಳೆ ಬರ್ತಾ ಇದೆ. ವೆದರ್ ನೋಡಿ ಹೆಂಗಿದೆ, ಫುಲ್ಲು ಮಂಜು ಒಂಥರ. ಪಾಪ ಈ ಬ್ರಿಡ್ಜ್ ಮೇಲೆ ಕೂತಿದ್ದೀವಿ, ನಿಂತಿದ್ದೀವಿ, ಅಲ್ಲಾಡುತ್ತೆ ಬ್ರಿಡ್ಜು. ದಡ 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 ಅಂತ. ನಾಮಕಲ್ಲು ಶಬರಿಮಲೆ ರೂಟ್ ಇದು. ಇದು ಚೆನ್ನೈ ರೂಟು, ಕನ್ಯಾಕುಮಾರಿಗೆ ಹೋಗುತ್ತೆ. ಅಮ್ಮ ಏನು ಗುರು ಫ್ಲೈಓವರ್ ಹಿಂಗೆ ಶೇಕ್ ಆಗುತ್ತೆ, ಗಡ್ಡ ಗಡ್ಡ. ಹೈವೇಯಿಂದ ಲೆಫ್ಟಿಗೆ ತೊಗೊಂಡು ಎದುರುಗಡೆ ಕಾಣಿಸ್ತಾ ಇದೆ ಕೊಳ್ಳಿಮಲೆ, ಇದರಿಂದ ಇರೋದು ಅದು. ಅದರಿಂದ ಒಂದು ಬೆಟ್ಟ ಕಾಣಿಸ್ತೀವಿ ನೋಡಿ, ಬೆಟ್ಟನ ಅದು ಕ್ಲೌಡ್ಸು. ಬೆಟ್ಟದ ಮೇಲೆ ಬೆಟ್ಟ ಇದೆ. ಬಂದ್ರ? ಹಾಂ, ಸೂಪರ್ ವೆದರು. ಬಿಸಿಲಿಲ್ಲ ಇಲ್ಲಿ, ಮಳೆನೇ ಇಲ್ಲ ಇಲ್ಲಿ. ಹಾಂ, ಲಾರಿ. ಅಯ್ಯೋ, ಸಣ್ಣ ಸೈಲೆಂಟಾಗಿ ಬರ್ತಾವಣ್ಣ ಲಾರಿ. ಬರೀ ಟಾಟಿನಿಂಗ್ ಮರಗಳು, ಲೆಫ್ಟ್ ರೈಟು. ಸೂಪರ್. ಸಂಚರಿಸೋ. ರೈಟ್ ಎರಡು ಕಡೆ ಟಾಟಿನಿಂಗ್ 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 ಕುಳಿಲ್ಸ್ ಕುಳಿಲ್ಸ್. ನಮ್ಮ ಮಹೇಶನ್ ಬೆಟ್ಟ ಥರ ಕಾಣಿಸುತ್ತೆ.
ಅಲ್ಲಿ ಬೋರ್ಡಲ್ಲಿ ಹಾಕ್ಬಿಟ್ಟಿದ್ದಾರೆ ಸರ್. ಆವಾಗ ಬಂದು ಜ್ಯೂಸ್ ಕುಡಿಯೋದು ಅಭ್ಯಾಸ. ಘಾಟ್ ಹತ್ತೋಕೆ ಮುಂಚೆ ಸ್ವಲ್ಪ ಒಳ್ಳೆ ಪ್ರೋಟೀನ್ಸು ವಿಟಮಿನ್ಸ್ ಎಲ್ಲ ಹಾಕೊಂಡು ಹತ್ತೋಣ. ಹೆಂಗಿದೆ ನೋಡಿ ಘಾಟ್ ಎಂಟ್ರಿ, ಇಲ್ಲಿಂದ ಸ್ಟಾರ್ಟು. ಯಾರು ಬಂದೇ ಇಲ್ಲ ಘಾಟು ಹತ್ಬಿಟ್ಟವ್ರಾ?
ಹತ್ತಿರಕ್ಕೆ ಚಾನ್ಸ್ ಇಲ್ಲ.
ಮತ್ತೆ ಎಲ್ಲೋಗಿದ್ದಾರೆ? ಸೊ ಜ್ಯೂಸ್ ಎಲ್ಲ ಕುಡ್ಕೊಂಡಿಲ್ಲ. Continue to 70 hairpin curve, the death ghat, Kolli Hills, third time entering. ಓ, ಮಳೆ ಜೋರಾಗ್ಬಿಟ್ಟಿದೆ ಇಲ್ಲಿ, ಮಳೆ ಬರ್ತಾ ಇದೆ. ಓಹೋ, ನೋಡಿ ನೋಡಿ ಹೆಂಗಿದೆ ನೋಡಿ ಘಾಟು ಇದು. ಸೈಕು check post, forest check post. But weather ಮಾತ್ರ ನೆಕ್ಸ್ಟ್ ಲೆವೆಲ್ ಆಗಿದೆ. ಮುಂದೆಗಡೆ ಫಾಗ್ ಸಿಗುತ್ತೋ ಏನೋ ಗೊತ್ತಿಲ್ಲ, ಬಟ್ ಮಳೆ ಅಂತೂ ಬರ್ತಾನೆ ಇದೆ. ನಿಜವಾಗ್ಲೂ ಇದು ಈ ಥರ ಇದ್ದಾಗ ಸಖತ್ ಓಡಿಸೋದಕ್ಕೆ ಮಜಾ ಇರುತ್ತೆ. ನೋಡ್ಬೋದು ಹೆಂಗಿದೆ. ಘಾಟ್ ಕಾಣಿಸ್ತಾ ಇದೆ ಮೇಲ್ಗಡೆ. ನಾವಂತೂ ಎಂಜಾಯ್ ಮಾಡ್ತಾ ಇದೀವಿ ಡೈರೆಕ್ಟಾಗಿ. ಕ್ಯಾಮ್ರಲ್ಲಿ ಎಷ್ಟು ಕಾಣಿಸುತ್ತೋ ಗೊತ್ತಿಲ್ಲ. ಹ್ಞೂ, 1 out of 70 ಇಲ್ಲಿಂದ ಸ್ಟಾರ್ಟ್. ಈಗ ಇನ್ನೂ ಬಂದಿಲ್ಲ ಇದು, ಇದು ಏರ್ಪಿನ್ ಅಲ್ಲ ಇದು. ಒನ್ ಆಯ್ತಾ? ಹಾಂ, 400 meters. Okay, hairpin second. ಏನಂದರೆ ಇದು ಶಾರ್ಟ್ ಏರ್ಪಿನ್, ಇದು ಟಕ್ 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 ಅಂತ ಸಿಗುತ್ತೆ. ಹೆಂಗೆ ಸಿಗುತ್ತೆ ಅಂದರೆ ಟಕ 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 ಅಂತ ಬೇಗ ಸಿಕ್ಬಿಡುತ್ತೆ ಏರ್ಪಿನ್. ಹೌದಾ? ರೋಡೇ ಇಲ್ಲಲ್ಲೋ.
ಇಲ್ಲಿ ಯಾರು 70 ಏರ್ಪಿನ್ ಬೆಂಡ್ಸ್ಗೆ ಟಾರ್ ಹಾಕಿಲ್ಲ ಅಂದಿದ್ರೆ, ಆಫ್ ರೋಡಲ್ಲಿ ಹೋಗಿ ಅಂದಿದ್ರೆ ನಮ್ಮಂಥ ರೈಡರ್ಸ್ಗೆ ಹೆಂಗಿರೋದು ಹೇಳು? ಜಾಲಿ. ಒಂದು ದಿವಸ, ಒಂದು 3 ದಿವಸ ಅಲ್ಲ, ಏನು ಹಿಂಗೆ ಹೇಳ್ತೀರಾ, ನಡ್ಕೊಂಡು ಹೋಗ್ಬಿಡ್ಬೋದು. ಲೈಟಾಗಿ ಕಾಣಿಸ್ತೈತೆ. ಓ ಹೋದೆ, ಅವ್ನ ಕಾರ್ ಓಟೆ ಕುಡಿಕ್ ಹೋದ್ ಹೋಗ್ಬಿಟ್ಟಿದ್ದೆ ನಾನು. ಇಲ್ಲೇ ಅಲ್ವಾ ನಾನು ಬಂದಿದ್ದು ರಾತ್ರಿ? ಹ್ಞೂ. ಓ, ಬರೀ ವ್ಯೂ ಪಾಯಿಂಟ್ ಅಲ್ಲ, ಬಿಯರ್ ಪಾಯಿಂಟ್ ಇದು. ಬರೀ ಬಾಟ್ಲುಗಳೇವಲ್ಲ. ಅಪ್ಪ, ಇಲ್ಲೇ drink and drive ಮಾಡಿ ಕಿಲ್ಸ್ your life ಅಂತ ಹಾಕೋರೆ. ಇಲ್ಲಿ ನೋಡಿದ್ರೆ ಇದು ವ್ಯೂ ಪಾಯಿಂಟ್ ಅಲ್ಲ, ಇದು ಬಿಯರ್ ಪಾಯಿಂಟ್ ಥರ ಐತಿ ಇದು. ಬರೀ ಬಿಯರು. ಇಲ್ಲಿ ನೋಡಿ ಹಿಂಗಿದೆ. ಎಷ್ಟು 28ರಲ್ಲಿ ಏನೋ ಇದೀವಿ, 28, 31, 31ನೇ ಏರ್ಪಿನಲ್ಲಿ ಇದೀವಿ. ಕಾರಲ್ಲಿ ವೆದರ್ಗೆ ಒಳ್ಳೆ ಬ್ಲ್ಯಾಕ್ ಆ್ಯಂಡ್ ವೈಟ್ ಹೊಡಿತಾವ್ರೆ ಕಾರಲ್ಲಿ ಕೂತ್ಕೊಂಡು ನೋಡಿ, ಜಾಲಿ. ಸ್ವಲ್ಪ ಒಳ್ಳೆ ಟೈಮ್ ಮಾತ್ರ, ಮಳೆ ಇದೆ, ಮಿಸ್ಟ್ ಇದೆ ತುಂಬ. ಯಾವುದೋ ಬಸ್ ಬತ್ತೈತೆ. ಓ ಫುಲ್ಲು ಫಾಗು, ರೋಡೇ ಕಾಣಿಸ್ತಲ್ಲ. ಹಾಂ, ಏನಿದು ಕಾರ್ ಹತ್ತುತ್ತಾ ಇಲ್ಲ? ಏನೋ ನಿಂತ್ಕೋತದು. ನಾನು ಲಾರಿ ಪಕ್ಕ ಹೋಗಿದ್ದು. ಹೋಗಿ ಹೋಗಿ, ಲೈಟ್ ಹೊಡ್ಕೊಂಡು ಹೋಗಿ ಹೋಗಿರು. ಗನ್ನಿ ಬತ್ತಾ ಗಾಡಿ ಇದೆಯಾ? ಓ, ಇವ್ರು ಯಾರೋ ಲೆಫ್ಟಲ್ಲಿ ಹೋಗ್ತಾರಲ್ಲ ಅವರು. ಹಾಂ, ಏನು ಹಿಂಗೆ ಹೋಗ್ತೀರಾ ಎಲ್ಲರೂ? ಲೆಫ್ಟು ರೈಟು ಲೆಫ್ಟು ರೈಟು ಅಂತೆಲ್ಲ ಹೊಡಿತಾ ಇದಾರಲ್ಲ ಅವರು. ಹೋಗು ಹೋಗು.
ಫುಲ್ಲು ಫಾಗು, ರೋಡೇ ಕಾಣಿಸ್ತಿಲ್ಲ. ಏನು ಹೋದ್ರೆ ಹಂಗೆ ಇನ್ನೂ ಜಾಸ್ತಿ ಆಗ್ಬಿಡುತ್ತೆ. ಓ, ಫಾಗ್ ಇದ್ರೆ ಮಳೆ ಇರಲ್ಲ ಇಲ್ಲಿ. ಓ, ಏನು ಕಾಣಿಸ್ತಿಲ್ಲ. ಯಾರಿರದ ರಸ್ತೆಯಲ್ಲಿ ಸಂತೈಸೋ ದಾರಿ ಇರಲಿ. ಓ ಮೈ ಗಾಡ್, ಏ ವಾವ್, ಸೈಕೋ. ಆ ಲೈಟ್ಗೂ ಸೈಕ್ ಸೈಕ್. ನೋಡಿದ್ರಲ್ಲ ಕೊಳ್ಳಿ ಹಿಲ್ಸು ಹೇಗಿದೆ ಅಂತ ನೋಡಿ. ಯಾರಾದ್ರೂ ಜನ ನಿಂತಿರೋದೇ ಕಾಣಿಸ್ತಾ ಇಲ್ಲ ಇಲ್ಲಿ. ಜನ ನಿಂತಿರೋದು ಕಾಣಿಸ್ತಿಲ್ಲ. ನಾನು ಈ ಥರ ವೆದರು ಅಪ್ಪ, ನಾವು ಇದೇ ಎಕ್ಸ್ಪೆಕ್ಟ್ ಮಾಡಿದ್ದು ಕೊಳ್ಳಿ. ಓ, ಈ ಏನು ಕಾಣಿಸ್ತಿಲ್ಲ. ಏನೋ ಹೋಟೆಲ್ ಲೈಟ್ ಕಾಣಿಸ್ತೈತೆ, ಅದಕ್ಕೆ ಲಾರಿ ಲಾರಿ ಹೇಳ್ಬಿಟ್ಟ. 67 ಏರ್ಪಿನ್, ಇನ್ನು 3 ಬೆಂಡಿದೆ ಅಷ್ಟೇ. ಫೈನಲ್ 70 ಏರ್ಪಿನ್ ಬೆಂಡ್ ನೋಡಿ, ಸೂಪರ್. ಏ ಎಲ್ಲೋಯ್ತಾ ಇದೆಯಾ? ಓಯ್, ಏನು ಹಂಗೋಯ್ತಿದ್ಯಾ? Okay, finally completed 70 hairpin bends. Okay, ಓಡೋಣ. ಹೆಂಗಿದೆ ನೋಡಿ, ಫುಲ್ ಮಿಸ್ಟ್ ಆಗ್ಬಿಟ್ಟಿದೆ. 70 ಹೇರ್ಪಿನ್ಸ್, 70/70 ಹತ್ತು ನೋಡಿ. ನಿಜವಾಗ್ಲೂ ನಿಮಗೆ ಈ ವಿಡಿಯೋಲಿ ಹೆಂಗೆ ಕಾಣಿಸ್ತಿದೆ ಗೊತ್ತಿಲ್ಲ, ನನಗೆ ಝೀರೋ ವಿಸಿಬಿಲಿಟಿ. ಇಲ್ಲಿ ಮಾತ್ರ ಮುಂದೆಗಡೆ ಈ ಪಟ್ಟಿ ಕಾಣಿಸ್ತಾ ಇದೆ ಅಷ್ಟೇ ಹೊರತು ಮುಂದೆಗಡೆ ಲೈಟ್ ಹಾಕೊಂಡ್ ಬಂದರೆ ಯಾರು ಕಾಣಿಸ್ತಾರೆ, ಇಲ್ಲ ಅಂದರೆ 100% ಹೊಗೆನೆ. ಅಷ್ಟು ವಿಸಿಬಿಲಿಟಿ ಇಲ್ಲ ಇಲ್ಲಿ, ಝೀರೋ. ನೋಡಿ, ಇಲ್ಲಿ ಯಾರೋ ಲೈಟ್ ಇದ್ದಾರೆ, ಅಂಗಡಿ ಇದೆ ಅಷ್ಟೇ ಕಾಣಿಸ್ತಿ ಇವಾಗ. ಇಲ್ಲಿ ನೋಡಿ ಕಾಣಿಸ್ತಿರ್ಬೋದು, 100% ಝೀರೋ ವಿಸಿಬಿಲಿಟಿ ಇದೆ ಇಲ್ಲಿ. ನೋಡಿ, ಇಲ್ಲಿ ಯಾರೋ ನಿಂತು ಕೂತಿದ್ದಾರೆ, ಅವರು ಕಾಣಿಸ್ತಾ ಇಲ್ಲ, ಬಜ್ಜಿ ಹಾಕ್ತಾರೆ ಒಳ್ಳೆ. ನೋಡಿ, ಇಲ್ಲಿ ಕಾರ್ ನಿಂತಿದೆ, ಅದು ಕಾಣಿಸ್ತಾ ಇಲ್ಲ. ಓ ಮೈ ಗಾಡ್, ಯಾರೋ ಹಾರನ್ ಬರ್ತೈತೆ, ಅದು ಕೇಳಿಸ್ಕೊಂಡ್ರೆ ಗೊತ್ತಾಗುತ್ತೆ. ಏನ್ ಗುರು ಇದು, ಮಂಜಿನ ನಗರಿ ಗುರು ಇದು, ಏನು ಕಾಣು. ಬೋರ್ಡ್ ಐತೆ, ಸೂಪರ್ ಮಾತ್ರ. ನಿಜ ರೈಟ್ ಟೈಮ್ ಬಂದಿದ್ದೀವಿ. ಓಹೋ, ಗಾಡಿ ಇದೆ ಇಲ್ಲಿ. ಹಾ, ಓ ಏನೋ ಇದಾಗಿದೆ, ಲ್ಯಾಂಡ್ ಸ್ಲೈಡು, ಮಣ್ಣು ಮಣ್ಣು ಮಣ್ಣು, ಗಾಡಿ ಇರೋದೇ ಕಾಣಿಸಿಲ್ಲ. ಓ ಮೈ ಗಾಡ್, ಊರಿದು ಇದೆ ಕೊಳ್ಳಿಮಲೈ. ಬರ್ತೀರಾ? ಪೆಟ್ರೋಲ್ ಏನು ಕಾಣಿಸ್ತಾ ಇಲ್ಲ ನೋಡಿ, ಎದುರುಗಡೆ ಒಂದು ಗಾಡಿ ಬರ್ತೈತೆ. ಹಿಂಗೆ ಗುರು ಸೈಕು ಲೇ, ಏನಕ್ಕೆ ರಾತ್ರಿ ತನಕ ಇರುತ್ತಲ್ಲೋ. ಬಂದಿದ್ದೀವಿ ಫೈನಲಿ, ಬಂದಿದ್ದೀವಿ, ಸ್ಟೇ ಹತ್ರ ಇದೀವಿ. ನೀನು ಇಲ್ಲಿ ಮುಂದೆ ಹೋಗಿ ರೈಟಲ್ಲಿ ಹೋದ್ರೇ ನಾವು ರೆಗ್ಯುಲರಾಗಿ ಮಾಡೋ ಒಂದು ಸ್ಟೇ. ಎರಡು ಬೇರೆ ಯಾರೋ ಎರಡು ಅವೇ ನೋಡ್ಬೇಕಲ್ಲಿ. ನೆಟ್ವರ್ಕ್ ಗೊತ್ತಿಲ್ಲ. ಇದೆಯಾ? ಇದೆಯಾ ಅಲ್ಲಿ ನೆಟ್ವರ್ಕು? ಫಾಗ್ ಇದೆಯಲ್ಲ, ಅದಕ್ಕೆ ನೆಟ್ವರ್ಕ್ ಇಲ್ಲ. ಅದು ಟವರ್ ಮೇಲೆ ಮಂಜು ಕೂತಿರುತ್ತೆ. ಹಂಗೆ ಹೇಳ್ಬೇಕು. ಯಾಕೆ ಲೋಟಸ್ ರೆಸಾರ್ಟ್ ನೋಡು, ಏನು ವೈಟ್ ಬಿಲ್ಡಿಂಗ್, ವೈಟ್ ಬಿಲ್ಡಿಂಗ್ ಏನು ಕೊಡ್ದವ್ರು ಪೇಂಟ್, ಇದು ಕಾಣಿಸ್ತಾನೆ ಇಲ್ಲ ಅವರು. ಕಲರ್ ಹೊಡಿಬೇಕು ತಾನೆ ಅವರು. ಏನು ಗುರು ನೆಕ್ಸ್ಟು? ಅಷ್ಟೇ ನಾನು ಹಂಗೆಲ್ಲಪ್ಪ ಹೇಳಿದ್ದು. ಅಲ್ಲಿ ಅಲ್ಲಿ ಮುಂದೆಗಡೆ ಜಂಕ್ಷನ್, ಆಮೇಲೆ ಹೋಗೋಣ ಬನ್ನಿ, ಇವಾಗೇನು ಬೇಡ, ನಾವು ಊಟ ಎಲ್ಲ ಮಾಡಿ ಆಮೇಲೆ ಹೋಗೋಣ. ಎಣ್ಣೆಗೆ ಅಂತ ಒಂದು ರೈಡ್ ಹಾಕ್ತೀವಿ, ಏನು ತಲೆ ಕೆಡಿಸ್ಕೊಬಿಡಿ. ಎಣ್ಣೆಗೆ ರೈಡ್ ಇದೆ, ಎಲ್ಲರಿಗೂ ಎಣ್ಣೆದೇ ಟೆನ್ಷನ್, ಎಣ್ಣೆ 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 ಅಂತ. ಅಡುಗೆಗೆ ಎಣ್ಣೆ ಇಲ್ಲ ಅಂದ್ರೆ ತಡ್ಕೋತಾರೆ, ಹೋದ್ರೆ ಬಾಡಿಗೆ ಎಣ್ಣೆ ಇಲ್ಲ ಅಂದ್ರೆ. ಸರ್ ಎಣ್ಣೆನಾ? ಓ ಅಣ್ಣ ಎಣ್ಣೆ ಹಾಕೋತಾರಿಲ್ಲೇ. ಇನ್ನೇನು ಈ ಥರ ಚಳಿ ಈ ಥರ ಫಾಗಿದ್ರೆ ಎಣ್ಣೆ ಹಾಕು ಟಪಾಟಪ್, ಎಣ್ಣೆ ಹಾಕು ಟಪಾಟಪ್. ಲೋ ರೂಮಿಲ್ಲಿಂದ ಬರೋಕ್ಕೆ ಆಗಲ್ಲ ಕೂಡ, ಎಲ್ಲ ಏನು ಕಾಣಿಸಲ್ಲ, ಹೌದು ಸ್ಟೇರೇ ಕಾಣಿಸಲ್ಲ, ನೋಡ್ಕೋಬೇಕಾರೆ ಈಗ. ಯಾ ಏನಂದೆ ಏನಂದೆ ನೀನು? ಫುಲ್ ಫಾ ಏ ಇಲ್ಲೇ ಕಣೋ ರೈಟು ಫಾ ಎಲ್ಲ ಇಲ್ಲೇ ಬರೀ. ಹೇಳಿಲ್ವಾ ಹೇಳಿಲ್ವಾ ಸ್ಟೇ ಕಾಣಿಸಲ್ಲ ಅಂತ ಬಂತು. ಫೈನಲಿ ರೀಚ್ಡ್. ಹಾಂ ಇದೆ ಇದೆ ಬನ್ನಿ, ಫೈನಲಿ ರೀಚ್ಡ್ ಅಷ್ಟೇ. NPS lake view resort. ಬಂದವರಲ್ಲ ನಮ್ಮ ಹುಡುಗರು ಬಂದು. ಓ ನಂದೇ ಲಾಸ್ಟು ಕಾಂಕ್ರೀಟ್ ಮೇಲೆ.
ನಂದೇ ಲಾಸ್ಟ್ ನೋಡಿ. ಅಲ್ಲ, ರೂಮಲ್ಲಿ ಹೋಗ್ಬಿಟ್ಟು ಯಾರು ಅಪಾರ್ಟ್ಮೆಂಟಲ್ಲಿ ಮಾತಾಡಿಸ್ದಂಗೆ ಮಾತಾಡಿಸ್ತಾರೆ. ರೀಚ್ ಒಂದು ಒಳ್ಳೆ ವ್ಯೂ ಜೊತೆ ನಿಜವಾಗ್ಲೂ ಒಳ್ಳೆ ರೈಡ್ ಇತ್ತು, ನಿಜವಾಗ್ಲೂ ಖುಷಿ ಆಯಿತು. ಸಖತ್ತು ಸಖತ್ತಲ್ಲಿ ಈ ಥರ ವೆದರ್ ಇಕ್ಬಿಟ್ರೆ ಬೈಕ್ ರೈಡರ್ಸ್ಗೆ ಇನ್ನೇನು ಬೇಕು ಹೇಳಿ? ಈ ಥರ ವೆದರ್ಸ್ ಬೇಕಷ್ಟೇ. ಈ ಥರ ಸ್ವಲ್ಪ ಮಳೆ, ಜಾಸ್ತಿ ಫಾಗು. ಹಾಂ, ಡ್ರೋನ್ ಶಾಟ್ ತೊಳ ಪರವಾಗಿಲ್ಲ, ಯಾರ್ದೋ ಮಾಡಿರೋ ವಿಡಿಯೋ ಅಲ್ಲಿ ತೆಗ್ದು ಹಾಕ್ರಿ ಅಷ್ಟೇ, ತಲೆ ಕೆಡಿಸ್ಕೊಬಿಡಿ ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ಪಟಾಕಿ ಯಾರ್ದಾದ್ರೆ ಏನಾದ್ರು ಹಚ್ಚೋದು ನಾವು ಇರಬೇಕಷ್ಟೇ. ಸೊ ಫೈನಲಿ ಎಲ್ಲ ಬಂದಿದ್ದಾರೆ, ಗಾಡಿಗಳು ಎಣಿಸ್ಬೇಕೀಗ ಎಷ್ಟು ಜನ ಬಂದವರು ಅಂತ. ಸೊ ಟೋಟಲ್ ಇಲ್ಲಿರೋ ಗಾಡಿಗಳೆಲ್ಲ ನಮ್ಮದೇನೆ ಬಂದಿರೋದು. ಹುಡುಗರೆಲ್ಲ ಮೇಲೆ ನೋಡ್ತಾರಲ್ಲ, ಅಪಾರ್ಟ್ಮೆಂಟಲ್ಲಿ ಯಾರೋ ನೆಂಟರುಗಳು ಬಂದಂಗೆ. ಆಯ್ ಎಲ್ಲ ಏನಿದು, ಎಲ್ಲ ರೂಮ್ ಒಳಗಡೆ ಹೋಗ್ಬಿಟ್ಟಿದ್ದೀರ ಆಗಲೇ. ನಮ್ಮ ಓನರ್ ಸರ್ ಎಲ್ಲರೂ ಗೊತ್ತಿಲ್ಲ, ಅವರು ಅವರೇ ಇರಬೇಕು ಏನೋ ಇಲ್ಲ, ಫೋನಲ್ಲಿ ಮಾತಾಡೋ ಅವರೇನೆ. ಸೇಮ್ ಅವತ್ತಿಂದನೂ ಅವರೇ ಇದ್ದಾರೆ. ಹ್ಞೂ ಹಾಂ, ವೇಲುಮುರುಗನ್ ಸೈಕ್. ಓಕೆ.